ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗಿದಿರಿ? ಎಲ್ಲರೂ ಆರಾಮಿದಿರಿ ಅಂತ ಹೇಳಿ ಅನ್ಕೋತೀವ್ರಿ. ಇವತ್ತಿನ ಒಂದು ವಿಡಿಯೋದಾಗ ಏನದಂದ್ರ, ರತ್ನವನ್ ಸೊಸೆಗಿ ಮತ್ತು ರತ್ನವಾಗ ಜಗಳ ಹಚ್ಬೇಕಂತ ಅನ್ಕೊಂಡಿನ್ರಿ. ಅದಕ್ಕೆ ಆ ಕೆಲಸ ಸಕ್ಸಸ್ ಆಗ್ತದ ಏನ್ ಇಲ್ಲ ನೋಡಮಂತ್ರಿ. ಹಾಂ, ಏನಾಗ್ತದ ಅಂತ ಹೇಳಿ ನೀವು ಕಮೆಂಟ್ ಮಾಡ್ರಿ. ಮತ್ತು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ ಬರ್ರಿ, ವಿಡಿಯೋ ಶುರು ಮಾಡೋಣ. ಅಲ್ಲ ತಂಗಿ, ನೀ ನೋಡಿದ್ರ ನಿಮ್ಮ ಅತ್ತಿ ಮೇಲೆ ಇಟ್ಟೆಲ್ಲ ಗೌರವ ಇಟ್ಕೊಂಡಿದಿ, ಇಟ್ಟೆಲ್ಲ ಪ್ರೀತಿ ಪ್ರೇಮ ಇಟ್ಕೊಂಡಿದಿ, ನಿನ್ನ ತಾಯಿ ಹಂಗ ನೋಡ್ಕೋತಿದಿ. ನಿಮ್ಮ ಅತ್ತಿ ನೋಡಿದ್ರ ಊರವ್ರ ಮುಂದೆಲ್ಲ ಏನು ಹೇಳ್ತಾರೆ ಗೊತ್ತಾ ನಿನ್ನ ಬಗ್ಗೆ? ಹ್ಞೂ, ಏನು ಹೇಳ್ತಾರೆ ನಮ್ಮ ಅತ್ತಿ ನನ್ನ ಬಗ್ಗೆ? ಚಲೋದೇ ಹೇಳ್ತಾರ್ರಿ. ಹಾಂ, ಅಯ್ಯ ನನ್ನ ಕೂಸ, ಎತ್ತರ ಪಾಪದಾಕಿದೆ ಯವ್ವ ನೀನು. ಒಂದ್ ಜರಾನು ನಿಮ್ಮ ಅತ್ತಿ ಬಗ್ಗೆ ಅನುಮಾನನೇ ಇಲ್ಲ ನಿನಗ. ಏ ಯವ್ವ, ಅದಕ್ಕೆ ನೋಡಕ್ಕಿ ನಿನಗ ಚಳ್ಳಿ ಹಣ್ಣು ತಿನ್ಸ್ಲತ್ತ. ಹಾಂ, ನಿನಗೇನು ಗೊತ್ತದ ಕೋರಿ, ನಿಮ್ಮ ಅತ್ತಿ ಊರವ್ರ ಮುಂದೆಲ್ಲ ಹೇಳ್ಕೊಂಡ್ ತಿರುಗಾಡ್ತಾ, ಅಯ್ಯ ನನ್ನ ಸೊಸೆಗೆ ಮಣ್ಣು ಬರಲ್ಲ, ಎಲ್ಲ ಕೆಲಸ ನಾನೇ ಮಾಡ್ತೀನಿ, ಸುಮ್ಮ ಮಂದಿ ಮುಂದೆ ಏನಾದಂದ್ರ ಸೊಸಿ ಮಾಡ್ತಾ ಅಂತ ಹೇಳಿ ಹೇಳ್ತೀನಿ ಅಯ್ಯವ್ವ, ಮತ್ತೇನು ಮಾಡ್ಬೇಕು? ಹ್ಞೂ, ನಾನೇ ಹುಡುಕಿನಲ್ಲ, ಮತ್ತೆ ಅದಕ್ಕೆ ಹೇಳ್ಬೇಕಲ್ಲ ಮತ್ತೆ ಹ್ಞೂ ಅಂತ ಹೇಳಿ ಹೇಳ್ತಾರತ್ವ. ಹಂಗೆ ಹೇಳ್ತಾರೆ ನಮ್ಮ ಅತ್ತಿ. ಎಲ್ಲಿ ಬಿಡ್ರಿ ಅವರ, ನಮ್ಮ ಅವ್ವ ನಮ್ಮ ಅತ್ತಿಯರೇನು ಹಂಗೆ ಹೇಳಂಗಿಲ್ರಿ. ಯಾರ ನಮ್ಮ ಮಂದಿ ಸುಳ್ಳು ಹೇಳಿರ್ಬೇಕ್ರಿ ನಿಮ್ಮ ಮುಂದೆ. ಹಾಂ, ನಮ್ಮ ಅತ್ತಿಯರು ಯಾವುದೇ ಕಾರಣಕ್ಕೂ ಹಂಗೆ ಹೇಳಂಗಿಲ್ರಿ. ಯಾಕಂದ್ರೆ ನಾ ಎಲ್ಲ ಕೆಲಸ ನಾನೇ ಮಾಡ್ತೀನಿ ರೀ. ನಮ್ಮ ಅತ್ತಿಯರೇ ಎಷ್ಟೋ ಸಲ ಅಂದಾರಿ ನಂಗೆ, ಏ ಅವ್ವ, ಎಲ್ಲ ಕೆಲಸ ನೀನೇ ಮಾಡ್ತಿ, ನನಗೂ ಒಂದೆರಡು ಏನಾರು ಕೆಲಸ ಹೇಳು, ನಾ ಮಾಡ್ತೀನಿ, ಹೈರಾಣ ಯಾಕತ್ತೆ ಅಂತ ಹೇಳಿ ಹೇಳ್ತಾರೆ. ಅಂಥದ್ರಾಗ ಅವ್ರ ಮಂದಿ ಮುಂದೆ ಹಿಂಗೆ ಹೇಳಕ್ಕೆ ಸಾಧ್ಯನೇ ಇಲ್ರಿ. ನಾ ಏನು ನಂಬಲ್ ತೋರಿ ಅವರ ಇದು ಮಾತು. ಇದೆಂತ ಹೆಂಗೆ ಸರ ಇವ ತಾಯಿ, ಏನು ಹೇಳಿದ್ರು ನಂಬಲ್ಲೇ ಇರಲ್ಲ ಇದ್ರ ಕೋಡಿ ಒಯ್ದು ಎಟ್ಲಿ ನಾ ಇರ್ಲಿ ಮಾಡ್ತೇನೆ ತಡಿಕೆ. ಏ ಅವ್ವ, ಅದಕ್ಕೆ ಹೇಳೋದು ನೋಡು, ನೀ ಭಾಳ ಅಂದ್ರೆ ಭಾಳ ಸಂಬಾತಿದ್ದೆ ಅಂತ ಹೇಳಿ ಇಟ್ಟ ಹೇಳಿಲ್ಲವ್ವ ನಿಮ್ಮ ಅತ್ತಿ. ನಿಮ್ಮ ಅತ್ತಿನ ಭಾಳ ಅಂದ್ರೆ ಭಾಳ ಹೇಳ ನಿನ್ನ ಬಗ್ಗೆ. ಹ್ಞೂ, ನೀನ ನಿಮ್ಮ ಮೈದಂದವರಿಗೆ ಚಂದಾಗಿ ಊಟಕ್ಕೆ ಕೊಡಲತ್ತ, ನಿಮ್ಮ ಮಾವಗಂದ್ರೆ ಒಟ್ಟ ಸೇರಲತ್ತ. ನಿನ್ನ ಗಂಡಗಾರ ಬಿಸಿ ಬಿಸಿ ಚಪಾತಿ ರೊಟ್ಟಿ ಮಾಡಿಕೊಡ್ತೈತ, ನಿಮ್ಮ ಮೈದಂದವರಿಗೆ ನಿನ್ನ ಮಾವಗಂದ್ರ ನಿನ್ನಿದು ಮನ್ನಿದು ರೊಟ್ಟಿ ಚಪಾತಿ ಕೊಡ್ತೈತ. ನಿಮ್ಮ ಅತ್ತಿನ ಹೇಳ್ತವ ಯವ್ವ, ನಾ ಏನು ಮಂದಿ ಬೈಲ ಕೇಳಿದ್ವ, ಎಟ್ ಕರೆ ಎಟ್ ಸುಳ್ಳು ನನಗೇನು ಗೊತ್ತವ ಯವ್ವ. ಹಾಂ, ಅಲ್ಲ ತಂಗಿ, ಇಟ್ಟೆಲ್ಲ ಕೆಲಸ ಮಾಡ್ತಿದ್ದಿ ಯಾಕೆವ್ವ? ನಿಮ್ಮ ಮಾವಗ ನಿಮ್ಮ ಮೈದಂದವರಿಗೆ ಅಂತವ್ಯಾಕೆ ರೊಟ್ಟಿ ಕೊಡ್ತಿ? ಚಂದಾಗಿ ಬಿಸಿ ಬಿಸಿ ರೊಟ್ಟಿ ಮಾಡ್ಬಾರ್ದನ ಮತ್ತೆ ಅವ್ರಿಗೂ? ಈಗ ರೀ ಅವರ, ನೀವು ಮಂದಿ ಮಾತು ಕೇಳ್ಕೊಂಡು ನಮ್ಮ ಮುಂದೆ ಬಂದು ಹೇಳಕ್ ಹೋಗ್ಬೇಡ್ರಿ. ನಮ್ಮ ಮನ್ಯಾಗ ನಾ ಹೆಂಗೆ ಮಾಡ್ತೀನಿ ಹೆಂಗಿಲ್ಲ ಅಂತ ಹೇಳಿ ನಮ್ಮ ಅತ್ತೆಗೂ ಗೊತ್ತದ, ನನ್ನ ಮೈದಂದವರಿಗೂ ಗೊತ್ತದ್ರಿ, ನಮ್ಮ ಮಾವಗೂ ಗೊತ್ತದ್ರಿ. ಹಾಂ, ನನ್ಗೆ ಮೈದಂದವರು ನಮ್ಮ ಮಾವ ಎಲ್ಲ ನನ್ನ ಅಣ್ಣ ತಮ್ಮ ಅಪ್ಪ ಇದ್ದಂಗ್ರಿ. ನಾ ಅವ್ರಿಗೆ ಚಂದೇ ನೋಡ್ಕೋತೀನಿ ರೀ. ಹಾಂ, ನಿಮ್ಗೆ ಯಾರ ಸುಳ್ಳು ಸುಳ್ಳು ಹೇಳಾರಿ ಹಂಗೆ? ನಮ್ಮ ಅತ್ತೆ ಅಂತೂ ಇಂಥ ಮಾತಾಡಕ್ಕೆ ಸಾಧ್ಯನೇ ಇಲ್ಲ ತಿಳ್ಕೊರಿ. ಏ ಅವ್ವ, ಮಂದಿ ಯಾಕೆ ಸುಳ್ಳು ಹೇಳ್ತಾರೆ? ನಿಮ್ಮ ಅತ್ತೆ ಹೇಳಿದ್ರೆ ಗೊತ್ತಿರ್ಬೇಕಲ್ಲ ನಿಮ್ಮ ಮನೆ ಸುದ್ದಿ. ಹ್ಞೂ, ಮತ್ತಂತ್ರ ನೀನು ನಿನ್ನ ಗಂಡನ ಬಟ್ಟಿ ನಿನ್ನ ಬಟ್ಟಿ ಗಟ್ಟೆ ಸಾಬೂನ್ ಹಚ್ಕೇಸಿಂದ ಬಟ್ಟೆ ಒಗಿತೈತ, ಬ್ಯಾರ್ಯಾರ ಬಟ್ಟಿಗಾದ್ರೆ ಹಂಗೆ ಒಗಿತೈತ, ಬ್ಯಾರ್ಯಾರ ಬಟ್ಟೆ ನಾವು ಕಮ್ಟಿಟ್ಟು ಹೋಗಿರ್ತಾವತ್ತ, ನೋಡಕ್ಕಾಗಲ್ಲತ್ತ. ಹಂಗೆ ಮಾಡೋದನ್ನ ತಂಗಿ ಮತ್ತ ನೀನು? ಅವರ ಬೇಕಂದ್ರೆ ಬರ್ರಿ ಇವಾಗೆ ನಮ್ಮ ಮನ್ಯಾಗ ತೋರಿಸ್ತೀನಂತ್ರಿ ನಾನು. ಎಲ್ಲರ ಬಟ್ಟೆ ನಾ ಒಂದೇ ಥರ ಒಗಿತೀನಿ ರೀ. ನನಗೆ ಅವ್ರದ್ದು ಇವ್ರದ್ದು ಬೇರೆ ಒಗೆಯೋದು ನಂಗೆ ರೂಢಿ ಇಲ್ರಿ ಅದು. ಬೇಕಂದ್ರೆ ನೋಡಿ ಬರ್ರಿ ನೀವು. ನಾ ಹೆಂಗೆ ಒಗಿತೀನಿ ಅಂತ ಹೇಳಿ. ನಮ್ಮ ಅತ್ತಿನೇ ಎಷ್ಟೋ ಸಲ ಅಂದಾಳ್ರಿ, ಯಾಕಟ್ಟು ಕೈ ನೋಸ್ಕೋತವ ತಂಗಿ, ಸುಮ್ಮ ಒಗದು ಹಾಕವೇನು ದಿನ ಉಟ್ಕೊ ಬಟ್ಟೆ ಇರ್ತಾವ ಅಂತ ಹೇಳಿ ನಮ್ಮ ಅತ್ತೆಯರೇ ನಂಗೆ ಬೈತಾರ್ರಿ ಸ್ವಚ್ಛ ಒಕ್ಕೋತ್ ಕೂತ್ರ. ಅಯ್ಯ ಶಟಿಲಿ, ಇದೆಂತ ಹೆಂಗ್ಸದ ಯವ್ವ, ಏನು ಹೇಳಿದ್ರು ನಂಬಲ್ಲೇ ಆಗ್ಯದಲ್ಲ ಇದು ಕೋಣ. ಇದು ಮಾಡ್ತೀನಿ ತಡಿಕೆಗೆ. ನಾ ಒಬ್ಬಾಕಿ ಹೇಳಿದ್ರೆ ಆಯ್ಕಿ ನಮ್ಮಂಗೆ ಕಾಣಲ್ಲ, ಇನ್ನೊಬ್ಬಾಕಿಗೆ ಯಾವಾಗಿರ ಸೇರಿಸ್ಕೋಬೇಕಿರಾಗ ಅಂದ್ರೆ ನಮ್ಮ ತಡಿಕೆ. ಏನು ಮಾಡಲಿ, ಯಾವಾಗ ಕರ್ಕೊಂಬರ್ಲಿ? ಹಾ, ಕೆಲ್ ಹೊಂಟಾಳಲ್ಲ ಅವಕಿ.
ಲಕ್ಷ್ಮವ್ವ ಹೊಂಟಾಳ, ಲಕ್ಷ್ಮವ್ವ ಹೇಳಿದ್ರ ಕೇಳ್ತಾಳ ಈಕಿ. ಈಕಿನೂ ಮಂದಿ ಮನೆ ಸುಗ್ಲಿ ಚುಚ್ಲಕ ಭಾಳ ಶಾಣೆ ಈಕಿಗೆ ಸೇರಿಸ್ಕೊಳ. ಅಯ್ಯ ತಂಗಿ, ಮನ್ಯಾಗ ಒಲಿ ಮೇಲೆ ಇಟ್ಟಂಗ ಕಾಣ್ತಲ್ಲ, ವಾಸನೆ ಹೊಂಟದ ನೋಡು, ನೋಡ್ ಬರ್ತಾನೆ, ನೋಡ್ ಹೋಗ್ ಒಂಜರ. ಅಯ್ಯ ಓರೆ, ಹಾಲು ಇಟ್ಟಿದ್ದನ್ರಿ, ಉಕ್ಕೇವೇನು ಅನ್ನಿಸ್ತದ್ರಿ, ಜರ ಕುಂದ್ರಿ, ನೋಡ್ ಬರ್ತೀನಂತ್ರಿ. ಹ್ಞೂ ಆತ್ ಹೇಳ್ ತಂಗಿ, ನಾ ಎಲ್ಲ ಕೊಡ್ತೀನಿ, ನಾನು ಎಲ್ಲಿ ಹೋಗಲ್ಲ. ಹೋಗ್ಬಾ ಹೋಗ್ಬಾ. ಹಾ ಏ ಲಚ್ಚವ್ವ, ಏ ಲಚ್ಚವ್ವ, ಬಾರ ಇಲ್ಲಿ, ಬಾ ಜರ ಬಾ ಇಲ್ಲಿ.
ಏವ ಏನವ, ರತ್ನನ್ ಮನ್ ಮುಂದೆ ಕೂತು ಕರಿಲತ್ತಿಲ್ಲ ಯಾಕ ನನಗೆ? ಏನು ಕೆಲಸ ಇತ್ತು ಅಂತದ್ದು?
ಅಯ್ಯ ಕೊಡಿ ಬಾ ಇಲ್ಲಿ, ಎಲ್ಲಿ ಹೊಂಟಿವಿ? ಇಲ್ವಾ, ಒಂದ್ ಕೆಲಸದ, ಅದಕ್ಕ ಕರ್ದೀನಿ, ಬಾ ಇಲ್ಲಿ ಬಾ.
ಹೇಳವ, ಏನದ ಅಂತ ಕೆಲಸ ನನ್ನ ಬಲ್ಲಿ? ಅದು ರತ್ನವನ್ ಮನೆ ಮುಂದೆ ಕೂತು ಕರಿಲಾಕತ್ತೆ ಅಂದ್ರೆ ಏನೋ ಭಾರಿ ಕೆಲಸ ಇದ್ದಿರ್ಬೇಕು ಮತ್ತೆ. ಕರಿ, ಎಲ್ಲಿ ರತ್ನವನೇ ಇಲ್ಲ ಯಾಕ?
ಅಯ್ಯ ರತ್ನ ಇಲ್ಲಿ ಇಲ್ಲಿ, ಅದಕ್ಕ ಕರ್ದೀನಿ ನಿನಗ, ಬಾ ಇಲ್ಲಿ. ನಿನ್ ಬಲ್ಲಿ ಒಂದ್ ಮಾತ ಹೇಳ್ತೀನಿ ಕೇಳು. ಈಗ ಹಂಗೆ ಮಾಡ್ಬೇಕು ನೋಡ್, ನಾ ಹೆಂಗ್ ಹೇಳ್ತೀನಿ ಹಂಗೆ ಮಾಡ್ಬೇಕು ನೋಡಿ ಈಗ, ಏನು?
ಅಯ್ಯ ಆತ್ ತಗೋ, ಮಾಡ್ತೀನಂತ, ಅದ್ರಾಗೇನದ, ಏನು ಮಾಡ್ಬೇಕು ಹೇಳು.
ಅಲ್ಲ ಲಚ್ಚಿ, ಈಗ ಊರಾಗ ಎಲ್ಲಾರು ಅತ್ತಿದವರು ಎಲ್ಲ ಸುಸ್ತರು ಜಗಳ ಮಾಡ್ತಾರ. ಈ ರತ್ನವ ರತ್ನವನ್ ಸೊಸಿ ಒಟ್ಟ ಜಗಳ ಆಡಂಗಿಲ್ಲತ್ತ. ಅದ್ ಹೆಂಗ್ ಜಗಳ ಆಡಂಗಿಲ್ಲ ಅಂತ ಹೇಳಿ ನೋಡಕ್ ಬಂದವ, ಬಂದು ಎಲ್ಲ ಹೇಳ್ದೆ ನಾನು. ರತ್ನೊಂದು ಇದ್ದಿದ್ದು ಇಲ್ಲಾರ್ದು ಎಲ್ಲ ಸೇರಿ ಹೇಳತ್ತೀನಿ, ಒಟ್ಟ ನಂಬಲಾಗ ಆಕಿನ ಸೊಸಿ. ಅದಕ್ಕ ನೀವೊಂದಿಟ್ಟು ಕೈ ಜೋಡ್ಸ್ ನನ್ ಜೊತೆ. ಹಾ, ನೀವೊಂದಿಟ್ಟು ಏನಾರ ಏನಾರ ಹೇಳತ್ತಿ ರತ್ನವನ್ ಬಗ್ಗೆ ಆಕಿನ ಸೊಸಿ ಮುಂದೆ. ಹೆಂಗಾರ ಮಾಡಿ ಒಟ್ಟ ಅವ್ರಿಬ್ರಿಗೆ ಜಗಳ ಹಚ್ಬೇಕು ನೋಡ್ಲಿ, ಅಂದ್ರೆ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತದ. ಅಲ್ಲ, ರತ್ನವ ಎಷ್ಟು ದಿಮಾಕ್ಲೆ ಹೇಳ್ಕೊಂತೀರಿ ಆಡ್ತಾ, ನನ್ನ ಸೊಸಿ ಹಂಗ ನನ್ನ ಸೊಸಿ ಹಿಂಗ ಅಂತ ಹೇಳಿ. ಅದಕ್ಕೆ ಅವ್ರಿಬ್ಬರು ನಡ್ಬರ್ಕ ಜಗಳ ಹಚ್ಬೇಕು ಅನ್ನೋದ ನೋಡು. ಅದಕ್ಕೆ ನೋಡು, ಹೆಂಗ ಮತ್ತೆ ನೀನು ಹೇಳ್ತಿಲ್ಲ ಒಂದಿಟ್ಟು?
ಅಯ್ಯ ಹೇಳ್ತೇನೆ ಬಿಡಲ್ಲ, ಅದಕ್ಕೇನದ. ರತ್ನವನ ಮ್ಯಾಗ ನನಗೂ ಸಿಗ್ತದ. ರತ್ನವ ಎಲ್ಲಿ ಹೊಲ್ದಾಗ ಹೋದಲ್ಲೆಲ್ಲ ಸೊಸಿದು ಭಾಳ ಅಂದ್ರೆ ಭಾಳ ಹೇಳ್ತಾಳ ಪಿರಾರಿ. ಇವಾಗ ಹೇಳಮ್ ತಡಿ, ನಾನು ಹೇಳ್ತೀನಿ, ನೀನು ಹೇಳು. ಹಾಂ.
ಹ್ಞೂ ಅತ್ತು ಅಂದ್ರೆ ಕುಂದ್ರಿ ಇಲ್ಲಿ, ಕೂತ್ ಕೇಸಿಂದ ಮಾತಾಡಮ್ ಕುಂದ್ರು.
ಅಂದಂಗ ಎಲ್ಲ ರತ್ನ ಸೊಸಿ ಕಾಣಲ್ಲ ಹೇಳಲ್ಲ.
ಯಾ ನಾನೇ ಒಳಗೆ ಕಳ್ಸಿನಕಿ, ನಿನ್ನ ಕರಿಬೇಕಾಗಿತ್ತಲ್ಲ, ಅದಕ್ಕೆ ಕಳ್ಸಿನಿ, ಬರ್ತಾ ತಡಿ. ಅಯ್ಯ ತಂಗಿ, ಒಳಗೆ ಸೇರೋದಲ್ಲ ಯವ್ವ, ಬಾ ಜರ ಹೊರಗ.